Kanaka Gurupeetha ಸ್ಥಾಪನೆ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವರ್ಸಸ್ ವಿಧಾನ ಪರಿಷತ್ ಸದಸ್ಯ H Vishwanath ನಡುವೆ ಮಾತಿನ ಜಟಾಪಟಿ ಮುಂದುವರೆದಿದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಇದೀಗ H Vishwanath ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ಕನಕ ಗುರುಪೀಠ ಸ್ಥಾಪನೆ ವಿಚಾರದಲ್ಲಿ ಹೆಚ್ಚಿನ ಪಾತ್ರ ನನ್ನದು, ನಾನು ರಾಜ್ಯಾದ್ಯಂತ ಸುತ್ತ ಸುತ್ತಿ ಮಠ ಕಟ್ಟಿರೋದು ಅಂತ ಹೇಳಿದ್ದಾರೆ.
ಅಲ್ಲ, ಅದನ್ನ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಸಮಾಜದ ಜನರು ಕಟ್ಟಿರ್ತಕ್ಕಂಥ, ಸಿದ್ದರಾಮಯ್ಯ ಕಟ್ಟಿರೋದಲ್ಲ. ಅದಕ್ಕೆ ವೀರೇಂದ್ರ ಕೇಶವ ತಾರಕಾನಂದಪುರಿ ಮಹಾಸ್ವಾಮಿಗಳನ್ನ ಯಾರು ಹುಡುಕಿದವರು, ಕರ್ಕೊಂಬಂದವ್ರು ಯಾರು, ಒಪ್ಪಿಸಿದವ್ರು ಯಾರು, ನೀವು ಯಾವಾಗ ಎಲ್ಲಿದ್ರಿ, ಎಲ್ಲ ಸ್ವಲ್ಪ ಗೋ ಬ್ಯಾಕ್ ಮಿಸ್ಟರ್ ಸಿದ್ದರಾಮಯ್ಯ. ನೀವೇನು ಹೇಳಿದ್ರಿ ಯಾವಾಗ ಮಠ ಕಟ್ಟಬೇಕು ಅಂದಾಗ? ಮೈಸೂರಿನಲ್ಲಿ ಒಂದು ಮೀಟಿಂಗ್ ಆಯಿತು. ಒಬ್ಬರು ಮೂರ್ತಿ ಅಂತ ನಮ್ಮಿಬ್ಬರಿಗೆ ಫ್ರೆಂಡ್ ಅವರು, ನಾವು ಓದ್ತಾ ಇರುವಾಗ ಒಳ್ಳೆ ಶ್ರೀ, ನಾನು ದುಡ್ಡು ಕೊಡ್ತೀನಿ ರೀ ಪಾಪ, ಅವ್ರು ಬೇ ತಮಿಳ್ನವ್ರು. ಹೇ, ಯಾವ ಮಠ ರೀ, ಮೊದಲೇ ಕುರುಬರು ದಡ್ರು, ಯಾವನ ಸ್ವಾಮಿನ ಕರ್ಕೊಂಬಂದು ಪಾದ ಒದ್ದಾಡ್ಸಕ ಬೇಡ, ಅದ್ರ ಬದಲು ರಾಮ್ ಮನೋಹರ್ ಲೋಹಿಯಾದು ಸಾಮಾಜಿಕ ನ್ಯಾಯವನ್ನ ಪುಸ್ತಕ ಪ್ರಿಂಟ್ ಮಾಡಿ ಹಂಚ್ರಿ ಕುರುಬರಿಗೆ ಏನ್ರಿ ನೀವು. ಅವತ್ತು ಬಹಳ ವಿರೋಧ ಮಾಡಿದ್ರಿ ಸಿದ್ದರಾಮಯ್ಯ. ಯಾವಾಗ ಜನ ಬೇಕೇ ಬೇಕು ನಮಗೆ ಮಠ ಅಂತ ಇಡೀ ರಾಜ್ಯದಾದ್ಯಂತ ಜನ ಎದ್ದ ಮೇಲೆ ನೀವು ಬಂದು ಜಾಯಿನ್ ಆದ್ರಿ ನೀವು.
ನಾನು ಮುಕ್ಕುಡಪ್ಪ ಸೇರಿದಂತೆ ಎಲ್ಲರೂ ರಾಜ್ಯಾದ್ಯಂತ ಪ್ರವಾಸ ಮಾಡಿ ದೇಣಿಗೆ ಕಲೆಕ್ಟ್ ಮಾಡಿದ್ರು. ಅವತ್ತೇ ನಲವತ್ತೆಂಟು ಲಕ್ಷ ರೂಪಾಯಿ ಹಣವನ್ನು ಸಂಗ್ರಹಿಸಿ ಸ್ವಾಮೀಜಿರಿಗೆ ಕೊಟ್ಟು ಅವತ್ತು ಮಠವನ್ನು ಸ್ಥಾಪನೆ ಮಾಡಿದ್ ನಾನು.
ಇದಕ್ಕಿಂತ ಸುಳ್ಳೇನು? ಸ್ವಾಮಿಗಳು ಕೊಟ್ಟಿದ್ದು ಬರೀ ಹದಿನಾಲ್ಕು ಲಕ್ಷ, ಹತ್ತು ಲಕ್ಷ ಖರ್ಚಾಗಿತ್ತು. ಯಾಕ್ರಿ ಸಿದ್ದರಾಮಯ್ಯ ಇಷ್ಟೊಂದು ಸುಳ್ಳು ಹೇಳ್ತೀರಾ? ನೋ, ಸಮಾಜದ ಹೆಸರು ಹೇಳಲ್ವಲ್ಲ ಯಾಕೆ ನೀವು? ಅವತ್ತು ಎಂತೆಂಥ ಲೀಡರ್ಗಳಿದ್ರು, ಡಿ ಕೆ ನಾಯ್ಕರ್. ಅವತ್ತು ನಾನು ಮತ್ತು ನಮ್ಮ ಬೆಳಗಾವಿನ ಒಬ್ರು ಬಸ್ಸಲ್ಲಿ ಹೋಗಿ ಅವತ್ತಿನ ದಿವಸ ಇವ್ರನ್ನ ಕರ್ಕೊಂಬಂದು, ಯಾರನ್ನ, ಡಿಫೆನ್ಸ್ ಮಿನಿಸ್ಟರ್ ಶರದ್ ಪವಾರ್ನ ಕಾರ್ಯಕ್ರಮಕ್ಕೆ, ಶೇಂಡ್ಗೆ ಅಂತ ಒಬ್ರು ನಮ್ಮ ಸಮಾಜದವರು, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಮಹಾರಾಷ್ಟ್ರ, ಎಲ್ಲೆಲ್ಲಿ ಸುತ್ತಿ ಕರ್ಕೊಂಬಂದು ಏನೆಲ್ಲ ಮಾಡಿದ್ದೀವಿ ರೀ, ಎಲ್ಲಿದ್ದಪ್ಪ ನೀನು? ಅದೇ ಸಿದ್ದರಾಮಯ್ಯ ಮುಂದೆ ಸುಳ್ಳು ಹೇಳಿದ್ರೆ ನಿಲ್ಲಿಸ್ರಿ ಫಸ್ಟ್. ನಾನು ಮಠ ಕಟ್ಬಿಟ್ಟೆ ನಾನು ಅಲ್ಲ ರೀ, ನೀವು ಆ ಪ್ರದೇಶ್ ಕುರುಬರ ಸಂಘದ ಕಟ್ಟಡದ ಪುನರುತ್ಥಾನದಲ್ಲಿ ನೀವು ಭೂಮಿ ಪೂಜೆಯಲ್ಲಿ ನೂರು ವರ್ಷಗಳ ಹಿಂದೆ, ಶತಮಾನದ ಹಿಂದೆ ಅದಕ್ಕೆ ಭೂಮಿ ಪೂಜೆ ಮಾಡಿ ಭೂಮಿ ಕೊಟ್ಟು ದುಡ್ಡು ಕೊಟ್ಟವ್ರನ್ನ ನೆನೆಲಿಲ್ವಲ್ರಿ ನೀವು ಸಿದ್ದರಾಮಯ್ಯ? ಛೇ ಛೇ ಛೇ, ಅವನು ಯಾವನೋ ರೌಡಿ ವೈನ್ ಹೊತ್ಕೊಂಡು ಹೋಗ್ಬಿಡ್ತಿದ್ನೆ. ಈ ರಾಜ್ಯದಲ್ಲಿ ಕಾನೂನು ಇರ್ಲಿಲ್ವಾ? ನೀನ್ ಬಂದ್ಮೇಲೆ ಕಾನೂನು ಬಂತ? ಈ ರಾಜ್ಯದಲ್ಲಿ ಪೊಲೀಸ್ ಇರ್ಲಿಲ್ವಾ? ಈ ರಾಜ್ಯದಲ್ಲಿ ಕೋರ್ಟ್ ಇರ್ಲಿಲ್ವಾ? ಸಮಾಜದ ಶಕ್ತಿ ಇರ್ಲಿಲ್ವಾ? ಅದು ಅದನ್ನ ತಡೀತ್ರಿ. ನೀನಲ್ಲಪ್ಪ, ಯಾಕೆ ಬುಳಂಗಿ ಮಾಡ್ತೀಯ?
ಕನಕ ಗುರುಪೀಠ ಸಂಘ ಎಲ್ಲ ನಾನು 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 ಅಂತ ಹೇಳಿದ್ದು ಸರ್. ಇತ್ತೀಚೆಗೆ ಯಾಕೋ ಸಮುದಾಯದ ಕೊಡುಗೆಗಳನ್ನ ಹೇಳ್ತಾ ಇದ್ದಾರೆ ಸರ್ ಸಿದ್ದರಾಮಯ್ಯನವರು.
ಇಳಿಯೋ ಕಾಲ ಬಂದಿದೆಯಲ್ಲ, ಜನ ನನ್ನ ಜೊತೆಗಿಲ್ಲ. ಎಂದೂ ಕುರುಬರ ಬಗ್ಗೆ ಮಾತಾಡದೇ ಇರೋ ಮನುಷ್ಯ ಈಗ, ಅದರಲ್ಲೂ ನಮ್ಮ ಇವರಿಗೆ ನಮ್ಮ ಉತ್ತರ ಕರ್ನಾಟಕದ ಕುರುಬರು ಇವ್ರಿಗೆ ಮಾಡಿರುವಷ್ಟು ಯಾರೂ ಮಾಡಿಲ್ಲ ರೀ. ಹೊತ್ಕೊಂಡು ಮೆರೆದ್ರು. ಏನು ಕೊಟ್ರಿ? ಒಂದು ಮಂತ್ರಿನೂ ಕೊಟ್ಟಿಲ್ವಲ್ರಿ ಉತ್ತರ ಕರ್ನಾಟಕಕ್ಕೆ.
ಹ್ಮ್
ಇವತ್ತು ಇವತ್ತು ನೋಡಿ, ಇಲ್ಲಿ ಬಿಜಾಪುರದಿಂದ ಬಂದವರು ಇವರು. ನಾನು ಬಿಜಾಪುರಕ್ಕೂ ಒಂದು ಕನಕ ಭವನ ಇಲ್ಲ ಅಲ್ಲಿ,
ಹ್ಮ್
ಒಂದು ಕನಕ ಭವನ ಇಲ್ಲ ಅಲ್ಲಿ.
ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಐದು ವರ್ಷ ಪೂರೈಸಬೇಕು ಅನ್ನೋ ಕೂಗೆದ್ದಿದೆ.
ಹ್ಞೂ
ಮತ್ತೊಂದು ಕಡೆಯಾಗಿ ಸಚಿವ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಕೂಡ ಒಲವು ತೋರಿಸಿದೆ ಅಂತ ಡಿ ಕೆ ಶಿವಕುಮಾರ್ ಕೂಡ ಇವತ್ತು ಭಾವುಕರಾಗಿದ್ದಾರೆ.
ನೋಡಿ, ಸಿದ್ದರಾಮಯ್ಯನ ಐದು ವರ್ಷ ಮುಂದುವರಿಬೇಕು ಅಂತ ಕೂಗ್ತಾ ಇರೋದು ಅವರು, ಅವ್ರ ಮಗ. ಇನ್ಯಾರು ಕೂಗ್ತಾವ್ರಪ್ಪ?
ಹ್ಮ್
ಇನ್ಯಾರೋ ಒಂದೆರಡು ಚೇಲಗಳು. ಇನ್ನು ಏನು ರಾಜ್ಯನ ಕೂಗ್ಬಿಡ್ತಾ ಇದೆಯಾ?
ಕುರುಬರು ಇದ್ದಾರೆ.
ಹಾಂ, ಅಲ್ಲಪ್ಪ, ಕುರುಬರು ಯಾರು ಕೂಗ್ತಾ ಇಲ್ಲ. ಈಗ ನಾನು ಇದ್ದೀನಪ್ಪ, ನಮಗೆ ಗೊತ್ತಿದೆ.
ಹ್ಮ್
ನಾನು ನಲವತ್ತೈದು ವರ್ಷದ ಕಾಂಗ್ರೆಸ್ಸಲ್ಲಿರೋನು. ಕಾಂಗ್ರೆಸ್ಸಿನ ಏನೇನಿಲ್ಲ ನನ್ನ ಒಳ ಹೊರಗುಗಳು ಗೊತ್ತು. ನಾನು ಡಿ ಕೆ ಭಾಳ ವರ್ಷ ಸ್ನೇಹಿತರು. ನನಗೆ ಗೊತ್ತಿರೋ ಥರದಲ್ಲಿ ಇಬ್ಬರಿಗೂ ಮಾತುಕತೆ ಆಗಿದೆ, ಒಪ್ಪಂದ. ತರ್ಟಿ ಮಂತ್ಸ್ ತರ್ಟಿ ಮಂತ್ಸ್ ಇಬ್ಬರು ಫೈಟ್ ಮಾಡಿ ಗಲಾಟೆಗಳಾಗಿ ಮೂವತ್ತು ಮೂವತ್ತು ತಿಂಗಳು. ಸಿದ್ದರಾಮಯ್ಯ ತನ್ನ ಬಲಗೈನ ಡಿ ಕೆ ತಲೆ ಮೇಲಿಟ್ಟು, ಏಯ್ ಮೂವತ್ತು ತಿಂಗಳೊಳಗೆ ಬಿಟ್ಬಿಡ್ತೀನಪ್ಪ, ಕೊಟ್ಬಿಟ್ಟು ನನಗೊಂದು ಅವಕಾಶ. ಇಲ್ವೇನ್ರಿ ಸಿದ್ದರಾಮಯ್ಯ? ನಿಜನೋ ಸುಳ್ಳೋ ಹೇಳ್ರಿ ಜನಕ್ಕೆ. ಇವತ್ತು ಮಾತು ನಡಿಬೇಕು ಸಿದ್ದರಾಮಯ್ಯ ಕೊಟ್ಟಿದ್ದು ಮಾತು ನಡಲಿ. ಯಾಕೆಂದರೆ ಕುರುಬರು ತಮ್ಮ ಮಾತಿಗೆ ಇವತ್ತು ರಾಜ್ಯದಲ್ಲಿ ಪ್ರಸಿದ್ಧರಾಗಿರ್ತಕ್ಕ. ಹೌದ್ರಪ್ಪ, ಕುರುಬರು ಮಾತು ಕೊಟ್ಟರೆ ನಡ್ಕೋತಾರೆ. ಯಾಕ್ರಿ ನಮ್ಮನ್ನ ಕುರುಬರನ್ನ ಕರೆಸ್ತಾರೆ ವೋಟಿಂಗ್ ಆಗುವಾಗ? ಏ ಮೊದಲು ಅವ್ರ ಕೈಲಿ ಪೂಜೆ ಮಾಡಿಸಿದ್ದು, ಬೋಣಿಗೆ ಯಾಕೆ ಮಾಡಿಸಿ, ಒಳ್ಳೇದಾಗುತ್ತೆ.
ಹಾಲ್ ಮಾತಾಡ.
ಹಾಗಾಗಿ ಕುರುಬರ ಬಗ್ಗೆ ಬಹಳ ಅಭಿಪ್ರಾಯ, ನಂಬಿಕೆ ಇರ್ತಕ್ಕಂಥ ಜನಗಳು. ಆ ನಂಬಿಕೆಯನ್ನೇ ಹಾಳು ಮಾಡಿಬಿಡ್ತಿದ್ಯಲ್ಲಪ್ಪ ಸಮಾಜದಿಂದ ನೀನು.
Okay sir, thank you.
Thank you.
So ಇದಿಷ್ಟು ಹಳ್ಳಿಕ್ಕಿ ಎಚ್ ವಿಶ್ವನಾಥ್ ರವರ ಸ್ಪಷ್ಟ ನುಡಿಗಳು. ಕ್ಯಾಮ್ರಾಮನ್ ಗುರುಶೇಖರ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, Bengaluru.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.